ಎಲ್ ಎಗೆ ದುಡ್ಡು ಕೊಡಿದೆ ಅಂತ ಅದಕ್ಕಾಗಿ ನಾನು ಬಂದದ್ದು ಇಲ್ಲಂದ್ರೆ ನನಗೆ ಮೂಡಿಗೆ ಕೆಲವು ನಾಲಿಗೆಯಲ್ಲಿ ಎಲುಬಿಲ್ಲ ಇಲ್ಲ ಅಲ್ಲ ಕೆಲವರು ಮಾತಾಡ್ತಾರೆ ಅಲ್ಲಿಗೆ ದುಡ್ಡು ಕೊಟ್ಟಿದ್ದಾರೆ ಯಾರು ನನಗೆ ದುಡ್ಡು ಕೊಟ್ಟಿದ್ದಾರೆ ದಯವಿಟ್ಟು ಎದುರು ಬಂದು ಹೇಳಿ ಇದೇ ಜನ ಯಾರು ನಮಗೆ ವಿರೋಧ ಮಾಡಿದ್ರೆ ಅದೇ ಜನರಿಗೆ ಮೈತ್ರಿ ಅವರಿಗೆ ಮಾಡಿದ್ದಾರೆ ಜನ ಬಿಡ್ಲಿಲ್ಲ ಇಲ್ಲಿ ಮಾಡಬಾರ್ದು ಅಂತ ಇನ್ನು ಕಾಲೇಜ್ ಮಾಡಲಿಕ್ಕೆ ಬಿಡ್ತಾರೆ ಮಾಡಲಿಕ್ಕೆ ಬಿಡ್ತಾರೆ ಇವರು ಇದರಿಂದ ಈಗ ಈ ಪೊಲೂಷನ್ ಆಗ್ಲಿಕ್ಕೆ ಕಾರಣ ನೀವೇ ಕಾರಣ ಈ ಭಾಗ ಪ್ರತಿಭಟನೆ ಮೊನ್ನೆ ಒಂದು ಸಾಂಕೇತಿಕವಾಗಿ ಐತಿ ಇವತ್ತಾಯ್ತು ಮನೆ ನಾನು ಇರಲಿಲ್ಲ ಇವತ್ತು ಬಂದಿದೆ ನಾನು ಬರ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಇಲ್ಲಿ ಕೆಲವರು ಯಾರು ಹೇಳ್ತಾರಂತೆ ಉಮನಾಥ ದುಡ್ಡು ಹೋಗಿದೆ ಅಂತ ಅದಕ್ಕಾಗಿ ನಾನು ಬಂದದ್ದು ಇಲ್ಲಂದ್ರೆ ನನಗೆ ಮೂಢೆ ಕೆಲವು ನಾಲಿಗೆಯಲ್ಲಿ ಇಲೂಗಿಲ್ಲ ಅಲ್ಲ ಕೆಲವರು ಮಾತಾಡ್ತಾರೆ ಮಾತಾಡ್ತಾರಂತೆ ಅಲ್ಲಿಗೆ ದುಡ್ಡು ಕೊಟ್ಟಿದ್ದಾರೆ ಯಾರು ನನಗೆ ದುಡ್ಡು ಕೊಟ್ಟಿದ್ರೆ ದಯವಿಟ್ಟು ಎದುರು ಬಂದು ಹೇಳಿ ಯಾರಾದ್ರೂ ಕೊಟ್ಟಿದ್ರೆ ನನಗೆ ಗೊತ್ತಿದೆ ಹೇಳಿ ಇಲ್ಲಿ ಭಾಸ್ಕರನ ಮಿಲಿಟರಿ ಸ್ಕೂಲ್ ಮಿಲಿಟರಿ ಸ್ಕೂಲ್ ಅನ್ನುವರು ಬರಲಿಕ್ಕೆ ಬಿಡೋದಿಲ್ಲ ಕಾಲೇಜನ್ನು ಬರಲಿಕ್ಕೆ ಬಿಡುವುದಿಲ್ಲ ಯಾಕೆಂತ ಹೇಳಿದ್ರೆ ಹೋದ ಸಲ ನಾವು ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಎರಡು ಕೋಟಿ ಬಿಡುಗಡೆ ಮಾಡಿಸಿ ನಾನೊಂದು ಫುಡ್ ಪಾರ್ಕ್ ಮಾಡ್ಬೇಕು ಯಾಕೆಂತ ಹೇಳಿದ್ರೆ ಇಂಥದ್ದೆಲ್ಲ ಇಲ್ಲಿಗೆ ಬರ್ತದೆ ಎಂಬ ಸೂಚನೆ ನನಗಿತ್ತು ಅದಕ್ಕಾಗಿದೆ ಯಾವುದೂ ಬರಬಾರ್ದು ಒಂದು ಫುಡ್ ಪಾರ್ಕ್ ಮಾಡಿದ್ರೆ ಖಂಡಿತ ಅದಕ್ಕೆ ಬೇರೆ ಯಾವ್ದಾದ್ರು ಪರ್ಮಿಷನ್ ತೆಗುದಿಲ್ಲ ಯಾಕೆಂದ್ರೆ ಫುಡ್ ಅದು ತಿನ್ನುವಂತದ್ದು ಅದಕ್ಕೆ ಪೊಲ್ಯೂಷನ್ ಆಗ್ತದೆ ಅದೇ ನಾಶ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಯಾವುದೂ ಮತ್ತೆ ಇಲ್ಲಿ ಆ ವ್ಯಾಪ್ತಿಯಲ್ಲಿ ಸಿಕ್ತಿರ್ಲಿಲ್ಲ ನಾನು ತಂದಾಗ ಇದೇ ಜನ ನಮ್ಮನ್ನು ವಿರೋಧ ಮಾಡಿದರು ಮಂತ್ರಿಗಳು ಮತ್ತು ನಾನು ಎರಡು ಕೊಟ್ಟು ರಿಲೀಸ್ ಆಗಿದ್ದು ಇದೇ ಜನ ಯಾರು ನಮಗೆ ವಿರೋಧ ಮಾಡಿದ್ರು ಅದೇ ಜನ ಈಗ ಮೈತ್ರಿ ಅವರಿಗೆ ಮಾಡಿದ್ದಾರೆ ಇದೇ ಜನ ನಾನು ಹೇಳ್ಬೇಕು ಇವತ್ತು ಹೇಳಬೇಕಾಗಿದೆ ನಾವು ನಾನೊಬ್ಬರು ಇಷ್ಟರಾಗಿ ಮಾತಾಡುವ ಅದೇ ಜನ ಅವರಿಗೆ ಮಾಡಿದ್ದಾರೆ ಮೈತ್ರಿ ಅವರಿಗೆ ಗೊತ್ತಿಲ್ಲವೋ ತೊಂದರೆ ಆಗ್ತದೆ ನಮ್ಗೆ ಅಂತ ಆದ್ದರಿಂದ ಇಲ್ಲಿ ಅವರು ಪ್ರಶ್ನಿಕಿಲ್ಲ ಕೆಲವರು ಮೂರು ಮೂರು ನಾಲ್ಕು ನಾಲ್ಕು ಐದೈದು ಎಕರೆ ಎಂಕ್ರೋಚ್ ಮಾಡಿದ್ದಾರೆ ತೊಂದರೆ ಇಲ್ಲ ಅವರು ನಾನು ಅವತ್ತು ನಾವು ಸರ್ವೆ ಮಾಡುವಾಗಲೇ ಹೇಳಿದ್ದೇನೆ ನಮಗೆ ಗುಡ್ ಪಾರ್ಕ್ ಯಾರದ್ದು ಕೆಲವರು ಸ್ವಲ್ಪ ಕೃಷಿಯಲ್ಲ ಮಾಡಿದ್ರು ಇಲ್ಲಿಗೆ ಬಿಡಿ ನಾವು ಅದನ್ನು ಕೊಟ್ಟು ಹೋಗ್ಬೇಕು ಖಾಲಿ ಜಾಗದಲ್ಲಿ ಮಾಡುವಂತ ಖಾಲಿ ಜಾಗ ನೋಡ್ಲಿಕ್ಕೆ ನಾನು ಮಂತ್ರಿಗಳು ಇಲ್ಲಿ ಬಂದಾಗ ಹತ್ತು ಕೋಟಿ ಶ್ಯಾಂಕ್ಷನ್ ಮಾಡಿಸಿ ಎರಡು ಕೋಟಿ ಮಾಡಿಸಿದ್ದೆ ಇದೇ ಜನ ಬಿಡ್ಲಿಲ್ಲ ಇಲ್ಲಿ ಮಾಡಬಾರ್ದು ಇನ್ನು ಕಾಲೇಜ್ ಮಾಡ್ಲಿಕ್ಕೆ ಬಿಡ್ತಾರೆ ಆ ಮಾಡ್ಲಿಕ್ಕೆ ಬಿಡ್ತಾರೆ ಇವರು ಬಿಡ್ತಾರೆ ಈಗ ಇದು ಈ ಪೊಲ್ಯೂಷನ್ ಆಗ್ಲಿಕ್ಕೆ ಕಾರಣ ಇದೆ ನೀವೇ ಕಾರಣ ಈ ಭಾಗದ ಜನರು ನಾನು ನೇರವಾಗಿ ಹೇಳುದು ಮುನ್ನ ನೀವು ಹೇಳ್ತೀನಿ ಒಂದು ಹತ್ತು ಕೋಟಿ ಎಲ್ ಎಗೆ ದುಡ್ಡು ಕೊಟ್ಟಿದ್ದಾರೆ ಯಾರು ದುಡ್ಡು ಕೊಟ್ಟದ್ದು ದುಡ್ಡು ಕೊಟ್ಟು ಕೆಲಸ ಮಾಡುವ ಎಂ ಎಲ್ ನಾನು ಹಾಗಾಗಿ ಇವತ್ತು ಊರಿನವರು ಒಗ್ಗಟ್ಟಲ್ಲಿದ್ರೆ ನಾವು ನಿಮ್ಮ ಜೊತೆ ಇರ್ಲಿಕ್ಕೆ ಆಗ್ತದೆ ನೀವು ಕೆಲವರು ಮಾರುದು ಕೆಲವರು ದುಡ್ಡು ಕೊಡುವುದು ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ನೋಡಲು ರಸ್ತೆ ಕೊಡುದು ಕೊಡುದು ನಾವೇ ಒಗ್ಗಟ್ಟಾಗಿ ಮಾಡುದು ಎಲ್ಲರೂ ಒಗ್ಗಟ್ಟಾಗಿ ನಿಂತೆ ಇಲ್ಲಿ ಯಾರು ಬರ್ಲಿಕ್ಕೆ ಆಗಲ್ಲ ಲೀಗಲ್ ಆಗಿ ಮಾಡಲಿ ಇಲ್ಲಿಗಲ್ ಆಗಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ ಯಾವ್ದು ಲೀಗಲ್ ಆಗಿ ಯಾವಾಗ ಮಾಡ್ಲಿಕ್ಕೆ ಇದ್ರೆ ಸರ್ಕಾರ ಸಂಪೂರ್ಣ ಪಂಚಾಯತಿನ ಪರ್ಮಿಷನ್ ಬೇಕು ಪಂಚಾಯತಿನ ಮುಖ ನೋಡ್ಲಿಲ್ಲ ಅವರು ನೋಡಿದಾರಮ್ಮ ಪಂಚಾಯತ್ಗೆ ಬಂದಿದ್ದಾರೆ ಪಂಚಾಯತಿನ ಪರ್ಮಿಷನ್ ಇಲ್ಲದೇ ಯಾವುದು ಮಾಡ್ಲಿಕ್ಕೆ ಆಗಲ್ಲ ಹಾಗಾಗಿ ಇವತ್ತೆಲ್ಲ ಡಾಕ್ಯುಮೆಂಟ್ ಅನ್ನ ತೆಗೆದಿದ್ದಾರೆ ಸಂಬಂಧಪಟ್ಟವರು ಡಾಕ್ಯುಮೆಂಟ್ ಅಲ್ಲಿ ಅದು ಲೀಗಲ್ ಅಲ್ಲ ಇಲ್ಲಿ ಏನೋ ಮಾಡ್ಕೊಂಡಿದ್ದಾರೆ ಡೂಪ್ಲಿಕೇಟ್ ಅಂತ ಒರಿಜಿನಲ್ ಅಲ್ಲ ಅಂತ ಹೇಳ್ತಾರೆ ಹಾಗಾಗಿ ಇವತ್ತು ನಾನು ಹೇಳುವಂತ ಇಷ್ಟೇ ನನಗೆ ಬಹಳ ಬೇಸರ ನನಗೆ ನೀವು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು ಅಂತ ನಾನದ ನೇರವಾಗಿ ನಿಮ್ಮ ಮಾಧ್ಯಮ ಇದ್ದೇನೆ ಇವತ್ತು ನಾನು ಹೇಳಿದ್ದು ಅವರಿಗೆ ಗೊತ್ತಾಗ ದುಡ್ಡು ಕೊಟ್ಟಾಗಿದ್ದೀರಾ ಕೊಟ್ಟಿದ್ದೀವಿ ಅಂತ ಹೇಳ್ಬೋದು ಕಳೆದ ಸಾಲ ನಾನು ಅವರ ಹತ್ರ ಮಾತಾಡಿದ್ದು ಅಂತ ಹೇಳಿದ್ರೆ ನೋಡಿ ಮಾರು ಲೀಗಲ್ ಆಗಿ ಕರೆಸಿ ಮಾತಾಡಿದ್ದೇನೆ ಲೀಗಲ್ ಆಗಿ ಸರಿಯಾಗಿ ಕೊಂಡಿದ್ದರೆ ಮಾತ್ರ ಮಾಡಿ ಸರ್ ಲೀಗಲ್ ಅಂತ ಹೇಳಿದರು ಬಳಿಕ ನಾವೊಂದು ಫೋನ್ ಮಾಡಿದ್ರು ನಮ್ಮ ಕಂಬಳಕ್ಕೆ ಒಂದು ಕಂಬಳಕ್ಕೆ ಏನಾದ್ರೂ ಸ್ವಲ್ಪ ಡೊನೇಷನ್ ಕೊಟ್ಟಿದ್ದೆ ಅದಕ್ಕೆ ರಸೀದಿ ಕೊಟ್ಟಿದ್ದೇವೆ ಕಂಬಳಕ್ಕೆ ಎಷ್ಟು ಡೊನೇಷನ್ ಕೊಟ್ಟಿದ್ರೆ ಅದಕ್ಕೆ ರಸೀದಿ ಕೊಟ್ಟಿದೆ ಈಗ ನಮ್ಮ ಹತ್ರ ಫ್ರೂಮ್ ಸೌನ್ಸ್ ಬಿಟ್ಟರೆ ಯಾರ ಕೈಯಿಂದಲೂ ಅವರು ಬಿಡಿ ನಮ್ಮ ಅಲ್ಲಿ ಕೆಪಿ ಟಿಸಿ ಒಂದು ನಾಲ್ನೂರು ಕೋಟಿ ರೂಪಾಯಿ ಕೆಲಸ ಆಗ್ತದೆ ಮಾರಾಟದಲ್ಲಿ ನಮ್ಮನ್ನು ಕ್ಯಾರೆ ಮಾಡಲ್ಲ ಅವರು ನಾವು ಅಲ್ಲಿ ನಾವು ಅಲ್ಲಿಂದ ಬಂದದ್ದು ಸೆಂಟ್ರಲ್ ಅಲ್ಲಿ ಮಾತಾಡಿದ್ರೆ ಸ್ಟೇಟಲ್ಲಿ ಹೇಳ್ತಾರೆ ದುಡ್ಡು ತೆಗೆದುಕೊಂಡು ರಾಜಕೀಯ ಮಾಡುವಂತ ಒಂದು ವ್ಯಕ್ತಿ ನಾನಲ್ಲ ನೆನಪಿಡಿ ದುಡ್ಡು ತೆರಕೊಂಡು ರಾಜಕೀಯ ಮಾಡುವಂತ ವ್ಯಕ್ತಿ ಅಲ್ಲ ಹಾಗಾಗಿ ನೀವು ಎಲ್ಲ ನಾಲ್ಕು ಅಲ್ಲಿ ದಯವಿಟ್ಟು ನೀವು ಮಾತಾಡುವಂತ ಜಾಗ್ರತೆ ಮಾಡಿ ನಿಮಗೆ ನಿಮ್ಮ ಜೊತೆ ನಾವು ಇದ್ದೇವೆ ಅದು ನೀವು ಇವು ಹುಡುಬಾರ ಬರೋದು ಏನಾಗ್ತಿತ್ತು ಇಲ್ಲಿ ಯಾರು ಬರಲಿ ಫುಡ್ ಮಾರು ಇದ್ರೆ ಅದಕ್ಕೆ ಸೊಲ್ಯೂಷನ್ ಇಷ್ಟು ಕಿಲೋಮೀಟರ್ ಕೊಡಬಾರ್ದು ನಿಮಗೆ ಪ್ರತಿ ಇಲಾಖೆಯಿಂದ ಕೊಡ್ತಾರೆ ಈಗ ಆಗದ್ದು ತೊಂದರೆ ನಮ್ಮಿಂದಲೇ ಇವತ್ತಿಂದು ನಾ ಇನ್ನೂ ನೋಡ್ತಾ ನಲವತ್ತು ಟನ್ ಐವತ್ತೆ ಲಾರಿ ಹಿಂದೆ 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 ಹೋಗ್ತದೆ ಧೂಳು ಬರ್ತದೆ ಅಲ್ಲಿಂದ ಧೂಳು ಬರ್ತದೆ ಎಲ್ಲ ಬರ್ತದೆ ಜಾಗ ಕೊಟ್ಟದ್ದು ಯಾರು ನೀವೇ ಬೇರೆ ಯಾರಿಗೊಂದು ಜಾಗ ಮಾಡಿದ್ದಲ್ಲ ನೀವೇ ಜಾಗ ಕೊಟ್ಟಿದ್ದೀರಿ ಆದ್ದರಿಂದ ನಾನು ಸ್ವಸ್ಥವಾಗಿ ಇರ್ತೇನೆ ಖಂಡಿತವಾಗಿಯೂ ನಿಮ್ಮ ಜೊತೆ ನಾನು ಇರ್ತೇನೆ ನನಗೆ ಹೊರಗೆ ಒಂದು ಹೊರಗೆ ಮಾತಾಡಲಿಕ್ಕೆ ಗೊತ್ತಿಲ್ಲ ನೇರವಾಗಿ ನಿಮ್ಮ ಜೊತೆ ನಾನು ಇರ್ತೇನೆ ಖಂಡಿತವಾಗಿ ನಿಮ್ಮ ಹೋರಾಟದಲ್ಲಿ ನಾವಿರ್ತೇವೆ ಯಾವುದೇ ಕಾರಣಕ್ಕೆ ಇಲ್ಲಿಗಲ್ ಆಗಿ ಪಂಚಾಯತ್ಗೆ ಪರ್ಮಿಷನ್ ಇಲ್ಲದೆ ಪಂಚಾಯತ್ ಲೈಸೆನ್ಸ್ ಇಲ್ಲದೆ ಪುರುಷನ್ ಕರೆಕ್ಟ್ ಆಗಿಲ್ಲದೆ ಮತ್ತೆ ಗಣಿ ಇಲಾಖೆ ಸರಿಯಾದ ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲದೆ ಇದ್ರೂ ನಮ್ಮ ಗ್ರಾಮಸ್ಥರಲ್ಲಿ ವಿರೋಧ ವ್ಯಕ್ತಪಡಿಸುತ್ತಾರೆ ಇಡೀ ಗ್ರಾಮಸ್ಥರನ್ನು ನೀವು ಅವರ ಒಪ್ಪಿಗೆಯನ್ನು ಪಡೆದು ಪರ್ಮಿಷನ್ ಇಡೀ ಗ್ರಾಮಸ್ಥರಲ್ಲಿ ಯಾರೆಲ್ಲ ಇದ್ದಾರೆ ಗ್ರಾಮದ ಈ ಭಾಗದ ಜನ ಅವರ ಒಪ್ಪಿಗೆಯನ್ನು ಪಡೆದು ಪಂಚಾಯತ್ ಕೊಡಲಿ ಅಥವಾ ಇಲಾಖೆ ಕೊಡಲಿ ಇಲ್ಲಿಯೇ ಬಂದು ಸಾರ್ವಜನಿಕರ ಒಕ್ಕಿಡಿಯನ್ನು ತಗೊಳ್ಬೇಕು ಮಾಡಬಹುದೇ ಅಬ್ಜೆಕ್ಷನ್ ಕೊಟ್ಟರೆ ಕಾರಣಕ್ಕೂ ಮಾಡಲಿಕ್ಕೆ ಬಿಡುವುದಿಲ್ಲ ನಿಮ್ಮ ಜೊತೆ ಹೂರ್ನವರ ಜೊತೆ ನಾನಿದ್ದೇನೆ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಬಿಡುವುದಕ್ಕೆ ನೀವು ಸುಮ್ಮನೆ ಮಾಡಿದ್ದೀರಿ ಅಂತ ಅದು ನಿಜವಾಗಿ ನೋಡುವಾಗ ಒರಿಜಿನಲ್ ಅಲ್ಲ ಅಂತ ಹೇಳ್ತಾರೆ ಅಲ್ಲ ಏನ ಕೈಗಾರಿಕೆ ಮಾಡ್ತಾ ಇದ್ದೇವೆ ಅಂತ ಪರ್ಮಿಷನ್ ತೆಗೊಂಡಿದ್ದಾರೆ ಅಂತ ಇಲ್ಲಿ ಇಂಡಸ್ಟ್ರಿ ಅಂತ ಇಂಡಸ್ಟ್ರಿ ಆಗ್ತಾ ಇಲ್ಲ ಇಲ್ಲಿ ಇಲ್ಲಿ ಎಲ್ಲ ಕೆಂಪು ಕಲ್ಲಿನ ಹುಡಿಯನ್ನ ಸಿಮೆಂಟ್ ಗೆ ಮಿಕ್ಸ್ ಮಾಡ್ಲಿಕ್ಕೆ ಮಾಡ್ತಾ ಇದಾಗಿ ಇದರ ಬಗ್ಗೆ ನಾನು ಸ್ಪಷ್ಟೀಕರಣ ನಿಮಗೆ ಅದಕ್ಕೆ ನಾನು ನಿಮ್ಮ ಮುಂದೆ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ ನಮಗೆ ಅವರದು ಯಾವುದೇ ಮೋಲಾದಿ ಇಲ್ಲ ಯಾವುದೇ ವ್ಯಾಪ್ಸಿನ್ಯ ಇಲ್ಲ ಯಾವುದೇ ದಯ ಇಲ್ಲ ನಾವು ನಮ್ಮ ಊರಿನವರ ಜೊತೆ ಅಂದ್ರೆ ಮೂರ್ನವರ ಸರಿಯಾಗಿರ್ಬೇಕು ಹೇಳಿ ನಾವೆಲ್ಲ ಕೊಡುವುದಿಲ್ಲ ಅಂತ ಹೇಳಿದ್ರೆ ನನ್ನನ್ನು ಕರೆತರು ಸಭೆ ಮಾಡಿದ್ರೆ ನಾನು ನಿಮ್ಮೊಟ್ಟಿಗೆ ಗೆಲ್ತೇವೆ ಅಂತ ಹೇಳಿದೆ ಓಕೆ ನಾವು ಕೊಡ್ತೇವೆ ಇಲ್ಲೇ ಸಭೆ ಮಾಡಬಾರ್ದು ಜೋರ್ ಮಾಡ್ತಾರೆ ಕೆಲವರು ದೊಡ್ಡದ ಕುಳಗಳು ಇಲ್ಲಿ ಸಹ ಹಾಗೆ ಆಗ್ಬಾರ್ದು ನೂರಕ್ಕೆ ನೂರು ಜನರು ಒಟ್ಟಿಗೆ ಇರಬೇಕು ನಾವು ಹಾಕಬಾರ್ದು ನಾವು ಕೊಡುವುದಿಲ್ಲ ನಾವು ಬಿಡುವುದಿಲ್ಲ ಇದಲ್ಲಮ್ಮ ದುಡ್ಡು ಕೊಟ್ಟ ಮುಂದೆ ರಸ್ತೆಗೆ ಜಾಗ ಕೊಡೋದು ದುಡ್ಡು ಕೊಟ್ಟ ಕೂಡ ದುಡ್ಡು ಸ್ವಲ್ಪ ಜಾಗ ಬಿಟ್ಟು ಕೊಡೋದು ಇದೆಲ್ಲ ಅಂತ ಹೇಳಿದ್ರೆ ಜನ ಇಲ್ಲಿ ಒಂದೇ ಘೋಷಣೆ ಆಗ್ಬೇಕು ಆಗ್ಬಾರ್ದು ನಿಮ್ಮ ಜೊತೆ ನಾವಿದ್ದೇವೆ ಇಲ್ಲ ಕೆಲವರು ಆಗ್ಬಹುದು ತೊಂದರೆ ಇಲ್ಲ ಅಂತ ಜಾರಿದ್ರೆ ಖಂಡಿತವಾಗಿ ಆಗೋದಿಲ್ಲ ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಜೊತೆ ನಿಮ್ಮ ಶಾಸಕರು ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆ ಯಾವತ್ತೂ ಇದೆ ನಾನೇ ಇದ್ದೇನೆ ಎಲ್ಲರೂ ಪಂಚಾಯತ್ ನಿಮ್ಮ ಜೊತೆ ಇದೆ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಖಂಡಿತವಾಗಿ ಇಲ್ಲಿಗೆಲ್ಲ ಬಿಡಲಿಕ್ಕೆ ನಾವು ಬಿಡೋದಿಲ್ಲ ಹಾಗಾಗಿ ಸ್ಪಷ್ಟವಾಗಿ ಅಂತ ಇದ್ದೇವೆ ಇದು ಸಂಬಂಧಪಟ್ಟವರಿಗೆ ತಿಳಿದು